ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಮತ್ತು ಸಂಗಡಿಗರು ಸಹಚರರು ಜೈಲಿನಲ್ಲಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇದು ಚಾರ್ಜ್ ಶೀಟ್ ಅಲ್ಲ, ಕ್ರೈಮ್ ಶೀಟ್ ಅಂತ ಹೇಳ್ತಾ ಇದ್ದಾವೆ ಸಾಕಷ್ಟು ಮೂಲಗಳು. ಅಂದ್ರೆ ಎಷ್ಟು ಭಯಂಕರವಾಗಿ ಬಿಭತ್ಸವಾಗಿ ಆತನನ್ನ ಕೊಲೆ ಮಾಡಿದ್ದಾರೆ ಅಂತ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಪೊಲೀಸರು ಭಯ ಬಿದ್ದುಬಿಟ್ಟಿದಾರಂತೆ, ಇಷ್ಟು ಭಯಂಕರವಾಗಿ ಒಬ್ಬ ವ್ಯಕ್ತಿಯನ್ನ ಹೊಡೆದು ಕೊಲ್ಲೋದಕ್ಕೆ ಸಾಧ್ಯನಾ ಅಂತ ಹೇಳಿ. ರೌಡಿಗಳು ಇಷ್ಟು ಕ್ರೂರವಾಗಿ ಕೊಲ್ಲೋದಕ್ಕೆ ಸಾಧ್ಯ ಇಲ್ಲ ಒಬ್ಬ ವ್ಯಕ್ತಿಯನ್ನ, ಅಷ್ಟು ಕ್ರೂರವಾಗಿ ಈ ದರ್ಶನ್ ಅಂಡ್ ಗ್ಯಾಂಗ್ ರೇಣುಕಾಸ್ವಾಮಿಯನ್ನ ಹೊಡೆದು ಕೊಂದಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಒಂದೊಂದಾಗಿ ತೆರೆದುಕೊಳ್ತಾ ಇದೆ ಚಾರ್ಜ್ ಶೀಟ್ ಕಹಾನಿ. ಸ್ವಾಮಿ ಕೊಲೆ ಕೇಸ್ ಸಂಬಂಧ ಬೆಚ್ಚಿ ಬೀಳಿಸುವ ಅಂಶಗಳು ಲಭ್ಯವಾಗಿವೆ. ಕಾಮಾಕ್ಷಿ ಪಾಳ್ಯ ಪೊಲೀಸರು ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ನಲ್ಲಿ ಬೆಚ್ಚಿ ಬೀಳಿಸುವ ಅಂಶಗಳು. ರೇಣುಕಾಸ್ವಾಮಿ ಮೇಲೆ ಮೆರೆದ ಕ್ರೌರ್ಯ ಎಂಥದ್ದು ಗೊತ್ತಾ? ಚಾರ್ಜ್ ಶೀಟ್ ಬಿಚ್ಚಿಟ್ಟ ಕ್ರೌರ್ಯದ ಪರಮಾವಧಿ ಅಂದ್ರೆ ಎಷ್ಟು ಭಯಂಕರವಾಗಿ ರೇಣುಕಾಸ್ವಾಮಿಯ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ, ಆತನ ಮರ್ಮಾಂಗದ ಮೇಲೆ ಒದ್ದಿದ್ದಾರೆ, ತುಳಿದಿದ್ದಾರೆ, ಚಪ್ಪಲಿಯಿಂದ ಥಳಿಸಿದ್ದಾರೆ, ಅಲ್ಲೇ ಪಕ್ಕದಲ್ಲೇ ಇದ್ದಂತ ಲಾರಿಗೆ ಆತನನ್ನ ಎತ್ತಿ ಬಿಸಾಕಿದ್ದಾರೆ. ಅಂದ್ರೆ ಅಷ್ಟು ಮೃಗೀಯ ವರ್ತನೆಯನ್ನ ದರ್ಶನ್ ಅಂಡ್ ಗ್ಯಾಂಗ್ ಇಲ್ಲಿ ತೋರಿರೋದು. ನಾವು ಈಗ ಡೀಟೇಲ್ ಆಗಿ ಹೋಗೋಣ, ಈ ಒಂದು ಚಾರ್ಜ್ ಶೀಟ್ ನಲ್ಲಿ ಯಾವ ರೀತಿಯಾದಂತ ಅಂಶಗಳಿದಾವೆ, ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ ಪೊಲೀಸರು ಅಂತ ಹೇಳಿ. ದರ್ಶನ್ ತಳ್ಳಿದ್ದರಿಂದ ವಾಹನಕ್ಕೆ ತಲೆ ಬಡಿದು ಪ್ರಜ್ಞೆ ತಪ್ಪುತ್ತೆ ರೇಣುಕಾಸ್ವಾಮಿಯದ್ದು. ಹೆಂಗು ಹೊಡಿತಾರೆ ಅನ್ನೋದಕ್ಕಿಂತ ಯಾವ ರೀತಿಯಾಗಿ ಎತ್ತಿ ಬಿಸಾಕಿದ್ದಾರೆ ಅಂತ ಅಂದ್ರೆ ಆತ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ತಾನೆ. ಅಂದ್ರೆ ಅಷ್ಟು ಭಯಂಕರವಾಗಿ ಆತನನ್ನ ಹೊಡೆದು ಹಾಕಿದ್ದಾರೆ. ದೊಣ್ಣೆ ರಿಪೀಸ್ಗಳಿಂದ ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಏನು ಸಿಗುತ್ತೋ ಅದನ್ನ ತೆಗೆದುಕೊಂಡು ಹೊಡೆದಿದ್ದಾರೆ. ದೊಣ್ಣೆ ಇತ್ತು, ದೊಣ್ಣೆ ತೆಗೆದುಕೊಂಡು ಹೊಡೆದಿದ್ದಾರೆ, ರಿಪೀಸ್ಗಳನ್ನ ತೆಗೆದುಕೊಂಡು ಹೊಡೆದಿದ್ದಾರೆ. ಮನಸ್ಸೋ ಇಚ್ಛೆ ದರ್ಶನ್ ಅಂಡ್ ಗ್ಯಾಂಗ್ನವರು. ಹಗ್ಗದಲ್ಲಿ ಕಟ್ಟಿ ಹಾಕಿ ಚಿತ್ರಹಿಂಸೆಯನ್ನ ನೀಡಿದೆ ಈ ಗ್ಯಾಂಗ್. ಹಗ್ಗದಲ್ಲಿ ಕಟ್ಟಿ ಹಾಕಿ ಚಿತ್ರಹಿಂಸೆಯನ್ನ ನೀಡಿದ್ದಾರೆ. ಆತ ಇರೋದು ಹೇಗೆ? 35ರಿಂದ 45 ಕೆಜಿ ಇರಬೇಕು ಅವನು. ಆದರೆ ದರ್ಶನ್ ಇರೋದು ಒಳ್ಳೆ ಆನೆ ಥರ ಇದ್ದಾನೆ. ಜೊತೆಗೆ ಆತನ ಸಂಗಡಿಗರು ಇವರೆಲ್ಲ ಸೇರಿಕೊಂಡು ಆತನನ್ನ ಮನಸ್ಸೋ ಇಚ್ಛೆ ಹಗ್ಗ ಕಟ್ಟು ಥಳಿಸಿದ್ದಾರೆ. ಅಂದ್ರೆ ಜಸ್ಟ್ ಇಮ್ಯಾಜಿನ್ ಆತನ ಅವತ್ತಿನ ಪರಿಸ್ಥಿತಿ ಹೇಗಿರಬಹುದು ಅಂತ ಹೇಳಿ.
ಇನ್ನು ಕಾಲು ಹಿಡಿದು ಕಾಂಪೌಂಡ್ಗೆ ಬಡಿದಿದ್ದ ಮಾಹಿತಿಯೂ ಕೂಡ ಇದೆ. ಆತನ ಕಾಲು ಹಿಡಿದು ಎತ್ತಿ ಬಿಸಾಕ್ಬಿಟ್ಟಿದ್ದಾರೆ ಕಾಂಪೌಂಡ್ಗೆ. ಎತ್ತಿ ಹೊಡೆದ್ರೆ ಅಲ್ಲೇ ಮುಗೀತು ಆತನ ಕತೆ, ಹಂಗು ಆಗಿ ಹೋಗಿದೆ, ರಕ್ತ ಚಿಮ್ಮಿದೆ. ಇವರೇನು ಮನುಷ್ಯರ ಏನು ಅಂತಾನೆ ಗೊತ್ತಾಗಲ್ಲ. ಆ ರೀತಿಯಾಗಿ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ ಈ ಚಾರ್ಜ್ ಶೀಟ್ನಲ್ಲಿ. ಒಬ್ಬ ಮನುಷ್ಯನನ್ನ ಹೀಗೂ ಹೊಡೆದು ಸಾಯಿಸಬಹುದಾ ಅಂತ ಹೇಳಿ ಈ ಚಾರ್ಜ್ ಶೀಟ್ ಹೇಳ್ತಾ ಇದೆ. ಇನ್ನು ಹಿಂಸೆ ತಾಳಲಾರದೆ ಸ್ಥಳದಲ್ಲೇ ಕೊನೆ ಉಸಿರು ಎಳೆದಿದ್ದಾನೆ ರೇಣುಕಾಸ್ವಾಮಿ. ಆತ ಮಾಡಿರೋದು ತಪ್ಪೇ, ನಾವು ಸರಿ ಅಂತ ಹೇಳಕ್ಕಾಗಲ್ಲ. ಅಶ್ಲೀಲ ಮೆಸೇಜ್ ಮಾಡಿದಾನೆ, ಕೆಟ್ಟ ಕೆಟ್ಟದಾಗಿ ಫೋಟೋಗಳನ್ನ ಕಳಿಸಿದಾನೆ, ಮಾಡಿದ್ದು ದೊಡ್ಡ ತಪ್ಪು, ಎಲ್ಲ ಓಕೆ, ಆದ್ರೆ ಕಾನೂನಿದೆ. ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆತನಿಗೆ ಒದ್ದು ಬುದ್ಧಿ ಹೇಳ್ತಾ ಇದ್ರು ಪೊಲೀಸ್ನವರು. ಇಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸುವಂತ ಅವಶ್ಯಕತೆ ಏನಿತ್ತು? ದೋಷಾರೋಪ ಪಟ್ಟಿಯಲ್ಲಿ ಸಾವಿನ ಬಗ್ಗೆ ಉಲ್ಲೇಖ ಆಗಿದೆ. ಆತನನ್ನ ಹೇಗೆ ಹೊಡೆದು ಕೊಂದಿದ್ದಾರೆ ಅನ್ನೋದರ ಬಗ್ಗೆ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ ಪೊಲೀಸರು. ಸಂಚು ರೂಪಿಸಿ ಕೊಲೆ ಆಗಿದೆ, ಸಂಚು ರೂಪಿಸಿ ಮೊದಲೇ ಪ್ರೀ ಪ್ಲಾನ್ ಆಗಿರೋದು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಈಗ ಕೊಲೆ ಆರೋಪಿಗಳು ಹೇಳಬಹುದು, ನಾವು ಕೊಲೆ ಮಾಡಬೇಕು ಅಂತ ಹೊಡೆದಿದ್ದಲ್ಲ, ಸುಮ್ಮನೆ ಹೆದರಿಸಬೇಕು ಅಂತ ಒಂದೆರಡು ಪೆಟ್ಟು ಹೊಡೆದಿದ್ವಿ, ಅಷ್ಟಕ್ಕೆ ಆತ ಸತ್ತು ಹೋಗ್ಬಿಟ್ಟಿದ್ದಾನೆ ಅಂತ ಕೊಲೆ ಆರೋಪಿಗಳು ಹೇಳಬಹುದು. ಆದ್ರೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಪ್ರೀ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಕೊಲೆ ಆಗೋದಕ್ಕಿಂತ ಮೊದಲು ಒಂದು ಹೋಟೆಲ್ನಲ್ಲಿ ಕೂರ್ತಾರೆ, ಪ್ರೀ ಪ್ಲಾನ್ ಮಾಡ್ತಾರೆ. ಆತನನ್ನ ಕರ್ಕೊಂಡು ಬಂದ ನಂತರ ಆತನನ್ನ ಹೆಂಗ್ ಹೊಡಿಬೇಕು ಗೊತ್ತಾ ಅಂತ ಹೇಳಿ ದರ್ಶನ್ ಅವರೆಲ್ಲ ಅಲ್ಲಿ ಮಾತಾಡಿದಾರಂತೆ. ಹಾಗಾಗಿನೇ ಇದು ಪ್ರೀ ಪ್ಲಾನ್ ಅನ್ನೋದು ಬಹಳ ಸ್ಪಷ್ಟ. ಪ್ರೀ ಪ್ಲಾನ್ ಮರ್ಡರ್ ಕೂಡ ಇದು. ಶವ ವಿಲೇವಾರಿ ಮತ್ತು ಸಾಕ್ಷ್ಯಾಧಾರ ನಾಶಕ್ಕೆ ಪ್ರಯತ್ನವನ್ನ ಕೂಡ ಪಟ್ಟಿದ್ದಾರೆ. ಇಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ಬಹಳ ಪ್ರಮುಖವಾಗಿ ಸಿಕ್ಕಾಕೊಳ್ತಾರೆ. ಕೊಲೆ ಮಾಡಿದ್ದು ಒಂದು ಲೆಕ್ಕ ಆದ್ರೆ ಸಾಕ್ಷಿ ನಾಶ ಪಡಿಸೋದಿದೆಯಲ್ಲ, ಇದಕ್ಕಿಂತ ಮಹಾ ಅಪರಾಧ ಮತ್ತೊಂದಿಲ್ಲ. ಶವ ವಿಲೇವಾರಿ ಪಟ್ಟಣಗೆರೆ ಶೆಡ್ನಿಂದ ಇನ್ನೆಲ್ಲೋ ಸಾಗಿಸೋದು ಒಂದು ಕಡೆ ಆದ್ರೆ, ಮತ್ತೊಂದು ಸಾಕ್ಷ್ಯನಾಶಕ್ಕೂ ಕೂಡ ಇವರು ಪ್ರಯತ್ನ ಪಟ್ಟಿದ್ದಾರೆ. ಒಂದಿಬ್ಬರನ್ನ ಪೊಲೀಸ್ ಸ್ಟೇಷನ್ಗೆ ಕಳಿಸ್ತಾರೆ. ಪ್ರದೋಷ್ ಒಬ್ಬ ಇನ್ಸ್ಪೆಕ್ಟರ್ಗೆ ಕರೆ ಮಾಡ್ತಾರೆ, ನಿಮ್ಮ ಪೊಲೀಸ್ ಠಾಣೆಗೆ ಇಬ್ಬರು ಬರ್ತಾರೆ, ಅವರನ್ನ ಈ ಕೇಸ್ನಲ್ಲಿ ಒಳಗಡೆ ಹಾಕ್ಬಿಡಿ, ಏನೋ ತಪ್ಪಾಗ್ಬಿಟ್ಟಿದೆ, ನಮ್ದು ಒಂದು ಕೊಲೆ ಆಗಿದೆ, ಇಲ್ಲಿ ದರ್ಶನ್ ಅವರು ಕೂಡ ಇದ್ದಾರೆ, ಸೊ ನಿಮಗೆ ಏನು ಬಂದು ತಲುಪುತ್ತೋ ಅದು ತಲುಪುತ್ತೆ, ಇಲ್ಲಿ ದರ್ಶನ್ ಅವರ ಹೆಸರು ಬರಬಾರದು ಅಂತ ಹೇಳಿ ಪ್ರದೋಷ್ ಕಾಲ್ನಲ್ಲಿ ಹೇಳ್ತಾರೆ ಒಬ್ಬ ಇನ್ಸ್ಪೆಕ್ಟರ್ಗೆ. ಅದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಈಗ ಪೊಲೀಸ್ನವರಿಗೆ.
ಪೊಲೀಸ್ ತನಿಖೆ ದಿಕ್ಕು ತಪ್ಪಿಸುವುದಕ್ಕೂ ಕೂಡ ಕ್ರಿಮಿನಲ್ ಸಂಚು ಹೂಡಿದ್ದಾರೆ ಅವರು. ಪೊಲೀಸರ ತನಿಖೆ ದಿಕ್ಕು ತಪ್ಪಿಸುವ ಸಲುವಾಗಿ ಏನೆಲ್ಲ ಪ್ಲಾನ್ ಮಾಡಬೇಕು ಆ ಎಲ್ಲ ಪ್ಲಾನ್ ಅನ್ನ ಡಿ ಗ್ಯಾಂಗ್ನ ಸದಸ್ಯರು ಮತ್ತು ದರ್ಶನ್ ಇವರೆಲ್ಲರೂ ಸೇರಿ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಈ ಎಲ್ಲಾ ಅಂಶಗಳನ್ನು ಕೂಡ ಈಗ ಪೊಲೀಸರೇನು ಸಲ್ಲಿಸಿದಾರಲ್ಲ ಚಾರ್ಜ್ ಶೀಟ್, ಆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಒಂದಂತೂ ಬಹಳ ಸ್ಪಷ್ಟ, ಮೃಗೀಯವಾಗಿ ವರ್ತನೆಯನ್ನ ಮಾಡಿದ್ದಾರೆ. ಹೇಗೆ ಬೇಕೋ ಹಾಗೆ ಹೊಡೆದು ಚುಚ್ಚಿ ಕೊಚ್ಚಿ ಕೊಂದಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕಾಂಪೌಂಡ್ಗೆ ಎತ್ತಿ ಬಿಸಾಕ್ತಾರೆ ಒಬ್ಬ ಮನುಷ್ಯನನ್ನ, ಪಕ್ಕದಲ್ಲಿದ್ದಂಥ ಲಾರಿಗೆ ಆತನನ್ನ ತಲೆ ಬಡಿಸ್ತಾರೆ ಅಂತ ಅಂದ್ರೆ ಆತ ಬದುಕೋದಕ್ಕೆ ಸಾಧ್ಯನಾ? ಹಾಗಾಗಿನೇ ಈ ಚಾರ್ಜ್ ಶೀಟ್ನ ಅಂಶಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ ದರ್ಶನ್ ಅಂಡ್ ಗ್ಯಾಂಗ್ ಎಷ್ಟು ಕ್ರೂರತ್ವವನ್ನ ಇಲ್ಲಿ ಮೆರೆದಿದ್ದಾರೆ ಅಂತ ಹೇಳಿ.